Hi everyone, hi everyone, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬ್ಲಾಗು ತುಂಬ ದಿನ ಆಯಿತು, ಬ್ಯಾಕ್ ಟು ಬ್ಯಾಕ್ ಬ್ಲಾಗ್ ಹಾಕೋಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರ ಇವಾಗ ಒಂದು ಸ್ಟಾರ್ಟಿಂಗ್ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಸಂಜೆ ಆಯ್ತು ನೋಡಿ. ಹೊರಗಡೆ ನೋಡಿ ಎಷ್ಟು ಕಪ್ಪಾಗಿದೆ, ಎಷ್ಟು ಕಪ್ಪಾಗಿದೆ. ಸಂಜೆ ಆಯಿತು, ಟೈಮ್ ಬಂದು ಸಿಕ್ಸ್ ತರ್ಟಿ ಆಯಿತು. ಇವಾಗ ಮನೆಗೆ ಹೋಗಬೇಕು. ದಿಯಾ ಏನು ಮಾಡ್ತಾ ಇದ್ದಾಳೆ ತೋರಿಸ್ತೀನಿ. Diya, see see Diya, hi Diya, hi Diya, ಮಾತಾಡು, ಕ್ಯಾಮ್ರಾದಲ್ಲಿ ಮಾತಾಡು. ಹಾಯ್ ದಿಯಾ.
ಹಾಯ್.
ಹಾಯ್, ಏನು ಮಾಡ್ತಾ ಇದೀಯಾ? ಕಷ್ಟನಾ? ಏನು ಕೊಟ್ಟಿದ್ದಾರೆ ಹೋಮ್ವರ್ಕ್? ಬರೀರಿ. ಕಷ್ಟನಾ? ಸರಿ ಬರೀ. ಹೆಂಗೆ ಗೊತ್ತಾ, ಇಲ್ಲಿ ಆ ಬರೆದ್ರೆ ಇಲ್ಲಿ ಆ ಬರೆ, ಇಲ್ಲಿ ಈ ಬರೆ, ಹಾಗೆ ದೂರ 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 ಬರೆ. ಇದಿಷ್ಟು ಪೇಪರ್ನು ಯೂಸ್ ಮಾಡ್ಕ. ಅಮ್ಮ ಹಾ ಇಲ್ಲಿಗೆ ಬರಬೇಕು, ಲಾಸ್ಟ್ ಅಕ್ಷರ ಇಲ್ಲಿಗೆ ಬರ್ಬೇಕು, ಆ ಥರ ಬರಿ.
ನಂಗೆ ಆ ಥರ ಆಗುದಿಲ್ಲ.
ಎರಡರಲ್ಲೇ ಬರ್ದು ಮುಗಿಸ್ಬೇಡ, ದೂರ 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 ಬರ್ರಿ. ಓಕೆ ನೋಡಿ ಎಷ್ಟು ಸಣ್ಣ ಆಗಿದೆ. ಒಂದು ಹೇರ್ ರೆಮಿಡೀಸ್ ವಿಡಿಯೋ ಮಾಡಿಟ್ಟಿದ್ದೀನಿ, ಅದು ಅಪ್ಲೋಡ್ ಮಾಡಬೇಕು. ಅದು ಬಿಟ್ಟರೆ ನೆಕ್ಸ್ಟು ಏನು, ಇನ್ನು ನವರಾತ್ರಿ ಸ್ಟಾರ್ಟು, ವಿಡಿಯೋಸ್ ಮಾಡಬೇಕು. But back to back videos ಹಾಕೋಕ್ಕಾಗ್ತಾ ಇಲ್ಲ, ಗೊತ್ತಿಲ್ಲ. ಅಂದರೆ ಕ್ಯಾಮ್ರಾ ಹಿಡ್ಕೊಂಡು ಎನಿ ಟೈಮ್ ಓಡಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಗ್ಯಾಪ್ ತೊಗೊಂಡಿದ್ದೆ. ಇನ್ನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಓಕೆ, ಸ್ವಲ್ಪ ಚಿಕ್ಕ ಚಿಕ್ಕ ವಿಡಿಯೋಸ್ ಎಲ್ಲ ಸ್ವಲ್ಪ ವಿಡಿಯೋಸ್ ಇದೆ, ಇದನ್ನು ಇದರಲ್ಲಿ ಆ್ಯಡ್ ಮಾಡ್ತೀನಿ.
ಇಲ್ಲೂ ಬರಿಬೇಕಾ ಮಾಮ? ಮಾಮ, ಇಲ್ಲಿ ಬರೀಬೇಕಾ?
ಬರ್ರಿ ಬರ್ರಿ. ಇವಾಗ ನೆಕ್ಸ್ಟು ಟೆಂಪಲ್ಗೆ ಹೋಗಿದ್ದೆ, ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿಗೆ ಹೋಗಿರೋ ವಿಡಿಯೋಸ್ ಇದೆ ಸ್ವಲ್ಪ, ಅದನ್ನು ಆ್ಯಡ್ ಮಾಡ್ತೀನಿ. ಅದು ಬಿಟ್ಟರೆ ಅಷ್ಟೇ. ಇನ್ನು ಕಸ್ಟಮರ್ ಬರೋದು ಅವ್ರದ್ದೆಲ್ಲ ವಿಡಿಯೋ ವಿತೌಟ್ ಪರ್ಮಿಷನ್ ವಿಡಿಯೋಸ್ ಮಾಡೋಕ್ಕಾಗಲ್ಲ. ಅವ್ರ ಪರ್ಮಿಷನ್ ಇದ್ದರೆ ಒಂದೆರಡು ವಿಡಿಯೋಸ್ ಹಾಕ್ತೀನಿ, ಅದು ಬಿಟ್ಟರೆ ಇಲ್ಲ ಅಂದರೆ ಹಾಕೋಕ್ಕಾಗಲ್ಲ. ಓಕೆ, ನೆಕ್ಸ್ಟ್ ಮನೆಗೆ ಹೋಗ್ಬೇಕು ಇವಾಗ, ಟೈಮ್ ಆಯಿತು, ಮನೆಗೆ ಹೊರಡ್ತೀನಿ ಈಗ ಸ್ವಲ್ಪ ಹೊತ್ತು ಅಷ್ಟೆ. ನಮ್ಮ ನೋಡಿ ಮೇಡಮ್ ಅವ್ರು ಏನು ಮಾಡ್ತಾ ಇದ್ದಾರೆ
ಮಾಮ, ಇಲ್ಲಿ ಬಾ. ಮಾಮ, ಮಾಮ, ಇಲ್ಲಿ ಬಾ, ಇಲ್ಲಿ ಬರಿ.
ಬರೀ ನೋಡ್ತಾ ಇದ್ದೀನಿ. ಇದೇ ಬರೆಯೋದು ಒರೆಸೋದು, ಬರೆಯೋದು ಒರೆಸೋದು, ಅವಳ್ದ ಕೆಲಸನೇ ಇದು. ಹೂ ಹೂ ಆಯ್ತಾ ರು ಅಷ್ಟೇ, ಹಂಗೆ ಸರಿ ಇದೆ, ಚೆನ್ನಾಗಿದೆ ಮೇಲೆ ಬರ್ದಿರೋದು. ಹಾಂ, ಹಂಗೆ ಬರೀ, ಅಷ್ಟು ಚಂದ ಮಾಡಿ. ಓಕೆ, ನೆಕ್ಸ್ಟು ಮನೆಗೆ ಹೋಗ್ತೀನಿ. ಮನೆಗೆ ಹೋಗೋದು ನೋಡಿ ಎಲ್ಲಿದ್ದಾಳೆ ಪ್ರಾಣಿ.
ಹೇರ್ ಫಾಲ್ ಆಗ್ತಾ ಇದೆ ಸ್ವಲ್ಪ, ಅದಕ್ಕೆ ಒಂದೆರಡು ರೆಮಿಡಿ ಮಾಡಿದ್ದೀನಿ, ಬಟ್ ಅದರ ರಿಸಲ್ಟ್ ಬರ್ತಾ ಇದೆ. ಅದೇ ನಾನು ಸ್ವಲ್ಪ ಟೈಮ್ ಅದನ್ನು ಯೂಸ್ ಮಾಡಿ.
ಮಮ್ಮ ಮಮ್ಮ ಮಮ್ಮ, ಇಲ್ಲೂ ಈ ತರ ಬರಿಬೇಕಾ?
ಹಾಂ, ಏ ದೂರ ದೂರ ಬರಿ, ದೂರ ದೂರ ಬರಿ, ಅದೇ ದೂರ ದೂರ ಬರಿ, ದೂರ ದೂರ ಬರಿ, ಹತ್ತತ್ರ ಬರಿ ಬಿಡ.
ಇಲ್ಲಿ ಬರಿ. ಇಲ್ಲೂ ಹೋಗುದೇ.
ನೋಡಿ ಹೆಂಗೆ ಕೂತಿದ್ದಾಳೆ ನಾನು. ಇದೇ ಅವತಾರನೇ, ಒಂದು ನೀಟಾಗಿ ಕೂತ್ಕೊಂಡು ಏನು ಬರೆಯೋದಿಲ್ಲ. ಅಲ್ಲಿ ನೋಡಿ ಎಲ್ಲಿ ಕೂತಿದ್ದಾಳೆ, ಇವಾಗ ಬೀಳ್ತಾಳೆ ನೋಡಿ. ನೋಡಿ ರೆಮಿಡೀಸು, ಹೇರ್ ರೆಮಿಡೀಸ್ ಎಲ್ಲ ಮಾಡಿದ್ದೀನಿ, ಬಟ್ ಅದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಅದರ ರಿಸಲ್ಟ್ ಹೆಂಗೆ ಬರುತ್ತೆ ಅಂತ ನೋಡಿಬಿಟ್ಟು ಆಮೇಲೆ ನಿಮಗೆ ಅದರದ ವಿಡಿಯೋಸ್ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಅಷ್ಟೇ. ಇವಾಗ ಮನೆಗೆ ಹೋಗಬೇಕು, ಮನೆಗೆ ಹೋಗ್ತೀನಿ. ಮನೆಯಲ್ಲಿ ನಂದು ನಮ್ಮ ಮನೆಯವರ ತಂಗಿ ಬಂದಿದ್ದಾರೆ, ತಂಗಿ ಬಂದಿದ್ದಾಳೆ, ಅವಳ ಮಗಳು ಇದ್ದಾಳೆ, ಅವರು ಬಂದಿದ್ದಾರೆ ಇಲ್ಲ ಮನೆ, ನಮ್ಮ ಮನೆ ಹತ್ರ ಬಂದಿದ್ದಾರೆ. ಅದು ಅವ್ರದ್ದು ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಅವಳದು ಅಷ್ಟು ವಿಡಿಯೋಸ್ ಎಲ್ಲ ಅವ್ರು ಮಾಡಲ್ಲ, ಜಾಸ್ತಿ ಫೋಟೋಸ್ ಎಲ್ಲ ತೆಗಿಯಲ್ಲ. ಸೊ ದಿಯಂದಾದರೆ ನಾನು ಅದೆಲ್ಲ ನಂಗೆ ಮ್ಯಾಟ್ರ್ ಆಗಲ್ಲ, ಎನಿ ಟೈಮ್ ನಾ ಫೋಟೋ ತೆಗಿಯೋದು, ಅಪ್ಲೋಡ್ ಮಾಡೋದು ಅದೆಲ್ಲ ಮಾಡ್ತಾ ಇರ್ತೀನಿ. ಬಟ್ ಒಬ್ಬೊಬ್ಬರು ಮೈಂಡ್ ಸೆಟ್ ಇರುತ್ತಲ್ಲ, ತುಂಬ ಅನ್ಕೊಂತಾರೆ ದೃಷ್ಟಿ ಆಗತ್ತೇನೋ ಆ ಥರ ಎಲ್ಲ ಇರುತ್ತಲ್ಲ, ಇಷ್ಟು ಟೈಮ್ ಹಿಂಗೆ ತೋರಿಸ್ಬಾರ್ದು, ಸೋಷಿಯಲ್ ಮೀಡಿಯಾಗಳಲ್ಲಿ ಜಾಸ್ತಿ ಫೋಟೋಸ್ ಅಲೋ ಮಾಡಬಾರ್ದು
ದೂರ ದೂರ ಬ್ಯಾಕ್ಗ್ರೌಂಡ್ ಇದ್ದೀನಿ ನೋಡು. ಇಲ್ಲಿ ಇನ್ನಾಡು ಇನ್ನಾಡು ಅಮ್ಮ ಆ ಬಂತು ಮಮ್ಮ. ಸರಿಯಾಗಿದೆಯಾ?
ಹ್ಞೂ ಮಕ್ಕಳದೆಲ್ಲ ಜಾಸ್ತಿ ಸೋಷಿಯಲ್ ಮೀಡಿಯಾಗೆಲ್ಲ ಹಾಕಬಾರ್ದು ಅನ್ನೋದೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ನನ್ಗೆ ಅನಿಸ್ಬೇಕು, ಓಕೆ ಈ ಪ್ಲೇಸಲ್ಲಿ ನಾನು ಮಾಡ್ಬೋದು ವೀಡಿಯೋಸು ಅಂತ ಅನಿಸ್ಬೇಕು, ಅವಾಗ ನಾನು ಮಾಡ್ಬೋದು, ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾರು ಬಂದ ನೋಡಿ? ಏಯ್ ಕರಿ ಕರಿ
ವಿಡಿಯೋ ಆಫ್ ಮಾಡು, ವಿಡಿಯೋ ಆಫ್ ಮಾಡು, ವಿಡಿಯೋ ಆಫ್ ಮಾಡಿ.
ಬಾಯಲ್ಲಿ
ಯಾಕೆ ಬೇಡ?
ಬಾಯಲ್ಲಿ ಬಾರಲ್ಲಿ
ನೀನು ವಿಡಿಯೋ ಆಫ್ ಮಾಡ ಬಗ್ಗೆ.
ಅಡಿಲ್ಲ ಬಾ. ಏ ಬಾರಿ ಸುಮ್ಮನೆ ಸ್ಪೆಷಲ್ ಅದೇ ಇದನ್ನ ಹಾಗೆ ಡಿಲೀಟ್ ಮಾಡ್ತೇವ ಚಾನಲ್.
ಹೋಗಿ ಅಲ್ಲಿ ಹೋಯ್ತು.
ಜಿಮ್ ಬಿಟ್ಟಾಕ್ದೆ ಈಗ ಇಲ್ಲಿ ಒಂದು ಮಂತ್ ಫುಲ್ ಮಾಡಿದೆ ಇಲ್ಲಿ.
ಎರಡು, ಹಾಂ, ಎರಡು ಮಂತ್ಸ್.
ಹೀಗೆ
ಈಗ ಅಲ್ಲಿ ಮಾಡ್ತಿದ್ವಿ. ಈಗ ಆಲ್ರೆಡಿ ಟ್ರೈನರ್ಸ್.
ಅಲ್ಲಿ ಅಂತ ಎಷ್ಟು ಗಂಟೆಗೆ ಹೋಗೋದು?
ಆರು, ಆರರಿಂದ ಎಂಟು.
ಹೆಂಗೆ ಹಾಸ್ಟೆಲ್?
ಹಾಸ್ಟೆಲ್ ಒಳ್ಳೇದು.
ಹ್ಞೂ
ಒಳ್ಳೇದೇ, ಜಾಗ ಇಲ್ಲ.
ಎಷ್ಟು ಅಮೌಂಟು? ಜಾಗಿಲ್ವಾ? ಎಂತಕ್ಕೆ?
ಫುಲ್ ಅಲ್ಲ ಅದು.
ಅಮೌಂಟ್ ಎಷ್ಟು?
Free.
Three thousand ಫ್ರೀನಾ?
free. Government hostel ಅದು.
ಹೌದು, ಬಟ್ ಕಾಲೇಜ್ ಗೌರ್ಮೆಂಟ್ ಅಲ್ಲಲ್ಲ.
ಕಾಲೇಜ್ ಬದಿಯಿಂದ ಅಲ್ಲ ಅದು, ನಾವು ಅಪ್ಲಿಕೇಶನ್ ಹಾಕಿ ಸಿಗುದು.
ಸುನಿಲ್ ನಾಯ್ಕ್ ಅಪ್ಲಿಕೇಶನ್ ಹಾಕಂದ್ರೆ
ಅಪ್ಲಿಕೇಶನ್ ಹಾಕ್ಲಿಲ್ಲ ಸಿಗುದಿಲ್ಲ ಐತೆ.
ಹಾಂ
ಅಪ್ಲಿಕೇಶನ್ ಹಾಕಿ ಲೇಟ್ ಆಯ್ತು. ಅದು ಹಾಕ್ಬೇಡ.
ಡೋರಾಕ್ ಬುಜ್ಜಿ,
ಮುಚ್ಚಿ ತಕೊಂಡಿರು ಬುಜ್ಜಿ, ಮುಚ್ಚಿ ತಕ ಮುಚ್ಚು ತಕೊಂಡಿರು ಬುಜ್ಜಿ.
ಡೋರಾಕು ಡೋರಾಕು. ನೋಡಿ, ನಿಮ್ಮ ಮಕ್ಕಳೆಲ್ಲ ಹಿಂಗೆ ಮಾತಾಡ್ತಾರ ನಿಮ್ಮ ಮನೆಗಳಲ್ಲೆಲ್ಲ? ಅವಳು ನನಗೇನು ಏನು ಹೇಳ್ತಾಳೆ ಗೊತ್ತಾ? ಬೈದ್ ಏನಾದ್ರು ಬೈದ್ರೆ ಸತ್ತೋಗು ನೀನು, ನೀ ಸತ್ತೋಗು ನೀನು ಅಂತಾಳೆ. ಅದು ಬಿಟ್ರೆ ಹಾಂ ಸಾಯ್ತದೆ.
ಸಾಯ್ತದೆ ಇದು,
ಇಲ್ಲಿ ನೋಡಿ ಹೇಳ್ತಾ ಇದ್ದಾಳೆ. ಏನು ಏನೇನು ಹೇಳು ಹೇಳ ಸ ಏನಾರು ಏನೇ ಹೇಳಿದ್ರು ಇವಾಗ ಏನಾರು ಒಂದು ಲೈಟ್ ಆಫ್ ಮಾಡು ಅಂತ ಹೇಳಿದ್ರೆ ಸಾಯ್ತದ್ಯಪ್ಪ ಇದು ಅಂತದ ನಂಗೆ ಹೇಳೋದು.
ಸಾಯ್ತ.
ಇಲ್ಲ ಅಂತ ಹೇಳಿದ್ರೆ ಇದೊಂದು ಸತ್ತೋಯ್ತದ್ಯಪ್ಪ ಅಂತ ಹೇಳೋದು. ಇಲ್ಲ ಅಂದ್ರೆ
ಹಂಗಲ್ಲ ಹಂಗಲ್ಲ, ಸಾಯ್ತದೆ.
ಹಂಗೆ ಹೇಳು. ಮತ್ತೊಂದು ಏನು ಹೇಳ್ತೆ?
ಸಾಯು
ಹಾಂ, ಮತ್ತೊಂದೇನು ಹೇಳ್ತಿದ್ದಿಲ್ಲ, ಮತ್ತೇನು ಹೇಳ್ತಿದ್ದಲ್ಲ ಅದು ಬಿಟ್ಟು.
ಸಾಯ್ತದೆ ಇದು. ಮತ್ತೊಂದು ಕಳ್ಳಿ ಮಗು.
ಹೋಗಿ ಬಾರಿ ಬಾರಿ. ಓಕೆ, ಅವ್ನು ಬಂದಿದ್ನಲ್ಲ, ಅವ್ನು ಬಂದ್ಬಿಟ್ಟು ನಂದು ಅಕ್ಕನ ಮಗ, ಫಸ್ಟ್ ದೊಡ್ಡ ಅಕ್ಕನ ಮಗ. ಅವನು ನೋಡಿದ್ರೆ ಇವಾಗ ನನ್ನ ತಮ್ಮನ ನೋಡ್ದಂಗಿದೆ, ಆ ಥರ ಅಷ್ಟು ಹೈಟಾಗಿ ಆ ಥರ ಅಷ್ಟು ದೊಡ್ಡವನಾಗಿದ್ದಾನೆ. ಅದೇ ಬಂದಿದ್ದ ಅವನಿಗೆ ಸಿದ್ಧಾರ್ಥಲ್ಲಿ ಕಾಲೇಜ್ಗೆ ಹೋಗ್ತಾನೆ. ಅದೇ ಇವಾಗ ನೆಕ್ಸ್ಟು ಹಾಸ್ಟೆಲ್ ಹುಡುಕ್ತಾ ಇದ್ದ, ಗೌರ್ಮೆಂಟ್ ಹಾಸ್ಟೆಲ್ ಆಯ್ತಂತೆ, ಅದಕ್ಕೆ ಹೇಳಕ್ ಬಂದಿದ್ದ. ಓಕೆ, ನೈಟ್ ಆಯಿತು, ದೂರ ದೂರ ನೈಟ್ ಆಯಿತು, ಇವಾಗ ಹೋಗ್ಬೇಕು ಮನೆಗೆ ಹೋಗೋದು ಇವಾಗ ಅಷ್ಟೆ. ಮನೆಗೆ ಹೋಗಿ ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೆ. ತುಂಬ ಪ್ರಾಬ್ಲಮ್ ಪ್ರಾಬ್ಲಮ್ ಪ್ರಾಬ್ಲಮ್ಸ್ ಆಗ್ತಾಯಿತ್ತು. ಯಾಕಂತ ಹೇಳಿದ್ರೆ ನಿನ್ನೆ ಎಲ್ಲ ಮೊನ್ನೆ ಬೈಕಿಂದ ನಾ ಇಲ್ಲಿ ಸ್ಕೂಲ್ ಹತ್ರ ಬಿಡೋಕೆ ಹೋಗಿದ್ನಲ್ಲ, ನಾನೇನು ಮಾಡ್ತೀನಿ ಡೈರೆಕ್ಟ್ ಸ್ಕೂಲ್ ಗ್ರೌಂಡ್ ಹತ್ರ ಹೋಗಲ್ಲ, ಅಂದರೆ ತುಂಬ ಸುತ್ತಾಕಿ ಹೋಗಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಶಾರ್ಟ್ಕಟ್ ಅಂತ ಹೇಳ್ಬಿಟ್ಟು railway station railway police station ಹತ್ರ ರೈಲ್ವೆ ಟ್ರ್ಯಾಕ್ ಇದೆಯಲ್ಲ ಅದ್ರ ಹತ್ರ ಬೈಕ್ ಇಟ್ಬಿಟ್ಟು ಆ ಕಡೆ ಹೋಗ್ತೀನಿ. ಹಂಗೆ ಮಾಡಿಬಿಟ್ಟು ಹತ್ತಿರ ಆಗತ್ತೆ, ಇವ್ರ ಸ್ಕೂಲ್ ಕ್ಲಾಸ್ ರೂಮ್ ಹತ್ತಿರ ಕರೆಕ್ಟಾಗಿ ಹೋಗಿ ಬೇಗ ಹೋಗ್ಬೋದು. ಮತ್ತು ಸ್ವಲ್ಪ ವಾಕಿಂಗ್ ಮಾಡ್ದಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ಡೈಲಿ ಹಾಗೆ ಮಾಡ್ತೀನಿ. ಬಟ್ ಹೋಗ್ತಾ ಇದ್ದೆ ಪೊಲೀಸ್ ಸ್ಟೇಷನ್ ಹತ್ರ ಫುಲ್ ರೋಡೆಲ್ಲ ಕಿತ್ತೋಗಿದೆ, ಆ ಥರ ಆಗಿರೋದ್ರಿಂದ ನನಗೆ ಗ್ರಿಪ್ ಸಿಗಲೇ ಇಲ್ಲ. ಹೆಂಗಾಯ್ತು ಅಂದರೆ, ಪೊಲೀಸರು ಬರ್ತಾಯಿದ್ರು ಫ್ರಂಟಲ್ಲಿ, ಎರಡು ಜನ ಇದ್ದರು. ನನಗೆ ಜಸ್ಟ್ ಕ್ರಾಸ್ ತಗೊಳ್ಳೋಣ ಅಂತ ಅನ್ನೋದ್ರೊಳಗಡೆ ಸ್ಕಿಡ್ ಆಗೋಯ್ತು ಬೈಕ್. ಸ್ಕಿಡ್ ಆದ್ರಿಂದ ಇಬ್ಬರು ಬಿದ್ವಿ. ಬಟ್ ಅವಳಿಗೇನೂ ಆಗಲಿಲ್ಲ. ಅವಳೇನಾದ್ರು ಹಿಂದ್ಗಡೆ ಕೂತಿದ್ರೆ ಅವಳಿಗೆ ತುಂಬ ಪೆಟ್ಟಾಗಿರೋದು. ಬಟ್ ಅವಳಿಗೇನೂ ಆಗಲಿಲ್ಲ, ಯಾಕಂದರೆ ಅವಳು ಮುಂದೆ ನಿಂತಿದ್ಲು. ನನ್ನ ಕಾಲಿತ್ತಲ್ಲ, ನನ್ನ ಕಾಲು ಮಧ್ಯದಲ್ಲಿ ಅವಳು ನಿಂತಿರೋದ್ರಿಂದ ನನ್ನ ಕಾಲಿಗೆ ಅವಳು ಹೋಗ್ಬಿಟ್ಟು ನನ್ನ ಕಾಲ ಮೇಲೆ ಬಿದ್ಲು. ಅದು ಕಲ್ಲು ಕೆಳಗಡೆ. ತುಂಬ ಅಂದರೆ ತುಂಬ ನೋವು. ನಿನ್ನೆ ಹೋಗ್ಬಿಟ್ಟು ಇಂಜೆಕ್ಷನ್ ತೊಗೊಂಡು ಬಂದೆ. ಗ್ಲೂಕೋಸ್ ತೊಗೊ ಅಂತ ಹೇಳ್ತಾ ಇದ್ರು. ಬಟ್ ಇಲ್ಲಿ ನನ್ನ ಜೊತೆಗೆ ಯಾರೂ ಇರಲಿಲ್ವಲ್ಲ, ಅದಕ್ಕೋಸ್ಕರ ನಂಗೆ ಭಯ ಆಯಿತು. ಮತ್ತು ತಲೆಗೆಲ್ಲ ತಿರುಗಿದ್ರೆ ಅಂತ ಹೇಳ್ಬಿಟ್ಟು ನಾನು ಬೇಡ, ಜಸ್ಟ್ ಇಂಜೆಕ್ಷನ್ ಕೊಡಿ ಅಂತ ಇಂಜೆಕ್ಷನ್ ತೊಗೊಂಡು ಬಂದೆ. ತುಂಬ ಅಂದರೆ ತುಂಬ ನೋವು ಇತ್ತು, ಎದ್ದು ಓಡಾಡೋಕ್ಕೂ ಆಗ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಓಕೆ. ಏನೋ ಗೊತ್ತಿಲ್ಲ, ಟ್ರಾ ಯಾಕೋ ಗೊತ್ತಿಲ್ಲ, ಏನು ಮಾಡೋಕ್ಕೋದ್ರು ತುಂಬ ಅಡ್ಡ ಆಗೋದು. ತುಂಬ ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ ಬರ್ತಾನೆ ಇರೋದು, ಬ್ಯಾಕ್ ಟು ಬ್ಯಾಕ್ ಪ್ರಾಬ್ಲಮ್ಸ್ ಬರ್ತಾಯಿತ್ತು. ಬಟ್ ಅದ್ರ ಮಧ್ಯದಲ್ಲಿ ಏನೋ ಒಂದು ಒಳ್ಳೇದಾಗ್ಬೋದು ಅಂತ ಕಾಯ್ಬೇಕಲ್ಲ. ಇವಳೇನೋ ಬರ್ದಿದ್ದಾಳೆ ಹೋಮ್ವರ್ಕ್, ತೋರಿಸ್ತೀನಿ ನೋಡಿ. ಅವರು ಕೊಟ್ಟಿರೋದು ಟೋಟಲ್ ಫೈವ್ ಲೈನ್ಸ್ ಕೊಟ್ಟಿದ್ದಾರೆ. ಅವಳು ಟೂ ಲೈನ್ಸಲ್ಲೇ ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದಾಳೆ. ತಗ, ಓಕೆ ಡನ್. ಇದೇ ಅಂತೀಯಾ? ಏ ಏ ಇದು ತಪ್ಪಲ್ವಾ? ಪ್ರಾಬ್ಲಮ್ ಆಯಿತು ಬ್ಯಾಕ್ ಟು ಬ್ಯಾಕ್. ಸ್ವಲ್ಪ ನಂಗೆ ತುಂಬ ಟೆನ್ಷನ್ ಆಗ್ತಾಯಿತ್ತು. ಮತ್ತು ಅದು ಜ್ವರ, ಹಬ್ಬ ಟೈಮಲ್ಲಂತೂ ಜ್ವರ ನೆಗಡಿ ಅದರಲ್ಲೇ ಆಯಿತು. ಅದಾದಮೇಲೆ ಈ ಥರ ಬಿದ್ನ ಅದರ ನೋವು ಬೇರೆ.
ಚಂದ ಮಾಡಿ ಬರಿಬೇಕಾ?
ಅದಕ್ಕೆ ಇವಾಗೆಲ್ಲ ಸರಿಯಾಗಿ ಇವಾಗೆಲ್ಲ ಸ್ವಲ್ಪ ರೆಡಿಯಾಗಿದ್ದೀನಿ. ಅದಕ್ಕೋಸ್ಕರ ಒಂದು ವಿಡಿಯೋ ಹಾಕೋಣ, ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡ್ಕೊಂಡು ಬನ್ನಿ. ಓಕೆ, ಪ್ಲೀಸ್ ಸಪೋರ್ಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಅಂತೂ ಏರ್ತಾನೇ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.
ಏನೋ ಆಗಿದೆ, ತೋರಿಸ್ತೀನಿ ನೋಡಿ.
ಏನ್ ಮಾಡ್ಬೇಕು ಹೇಳು, ಎಕ್ಸ್ಪ್ಲೇನ್ ಮಾಡ್ಬಿಟ್ಟು ಮಾಡು. ಅಡ್ಗೆ ಮಾಡೋದು ಬ ಸುಮ್ಮನೆ ಅಲ್ಲ, ಎಕ್ಸ್ಪ್ಲೇನ್ ಮಾಡು.
ಮಹೇಶ್ ಎಕ್ಸ್ಪ್ಲೇನ್ ಇದೆ, ಎಕ್ಸ್ಪ್ಲೇನ್.
ಏ ಆಗೋಯ್ತಾ?
ತಿರ್ಸ್ಬೇಕ ಮರೇನೆ.
ಒಂದೇ ಸೈಡ್ ಆಯ್ತದೆ, ಎಲ್ಲ ಕಡೆ ಆಗುದಿಲ್ಲ ಕಡೆಗೆ. ತೆಗಿ
ಹೌದು, ತಿರ್ಸ್ಬೇಕು ಅದನ್ನ.
ಲೇ, ತವಕ ತಗೊಳ. ಎಲ್ಲ ಹಾಕು, ಅದು ಹಾಕೆ, ಅದು ಹಾಕೆ,
ಅಂಡಿ ಅಂಡಿ. ಎಂತ?
ಒಂದೇ ಸಾಕ.
ನೀ ಅದು ಹೊಡಿಬೇಕು.
ಅದು ಹಾಕು, ಪಟ್ಟ ಹಾಕು.
ಅರ್ಜೆಂಟ್.
ಅರ್ಜೆಂಟ್ ಇಲ್ವ? ಅದು ಹಾಕು, ಅದೆಲ್ಲ ಐತೆ.
ಬಂದೆ ಇಲ್ಲಿ.
ಆಂಟಿ ಬಿಡಿ.
ಇದು ಒಂದು ಮೆಣಸಿಟ್ಟದೆ.
Popcorn, popcorn, automatic popcorn.
Aunty aunty aunty.
ಇರ ಇರ ತವ, ದೊಡ್ಡ ಮಾಡಲಿಲ್ಲ ನಾನು.
Popcorn, popcorn, automatic popcorn.
ಅಯ್ಯೋ.
ಇದು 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 ನೋಡು, ಇದು.
ಆಂಟಿ ಆಂಟಿ, ನನ್ನ ಮಗನ್ ತೋರ್ಸಿ.
ಹಾ, ಈಗ ದೊಡ್ಡ ಮಾಡು, ದೊಡ್ಡ ಮಾಡು ಗ್ಯಾಸು, Gas flame.
ಹಾ ಆಂಟಿ, ತೆಗಿ ತೆಗಿ. Explain ಮಾಡಿ ಆಂಟಿ. ಫಸ್ಟ್ ಆ ಕವರ್ ನೋಡ್ತಾ ಅದ್ರಲ್ಲಿ ಹಾಕಿದ್ರೆ ಆಯ್ತು ಅಷ್ಟೆ.
ಇಷ್ಟೆ ಇಷ್ಟೇ ಇಷ್ಟೆ.
ಕವರ್ನ ಅಲ್ಲ.
ಇಷ್ಟೇನಾ? ಇರ್ತದೆ.
ಟಮ್ ಟಮ್ ಫಸ್ಟ್ ಹಿಂಗೆ.
ಏಯ್, ಹಂಗೆ ಹಿಡ್ಕೊಂಬೇಕ?
ಹಾಯ್. ಇಲ್ಲ, ಪ್ಲೇಟ್ ಹಾರೋಯ್ತು.
ಅದೇ ಒಂದ್ಸತಿ ಯಾರು ಬಂದ್ರೆ
ತುಂಬ ಹೋಗುದಿಲ್ವ? ಜಾಸ್ತಿ ಆಗುದಿಲ್ಲ ಈಗ.
ಒಂದಿಷ್ಟಿಷ್ಟಲ್ಪ ಮಾಡ್ಬೋದು.
Bye bye, sir.
ನೋಡಿ, ಇವಳು ನೋಡಿ. ಟನ್ ಟನ್ ಟನ್.
ಓಕೆ, ಟೇಸ್ಟ್ ಒಳ್ಳೆ ಬಂದಿದೆ.
ಹೆಂಗೈತೆ ಮಗ? ಹಾ
ಎಲ್ಲರ್ತೀನಿ.
ಹಾ, ಹೆಂಗೆ
ನಾನು ಮಾಡಿ.
ವಿಶ್ವ, ಹೆಂಗೆ?
ಹಾ, ಸಖತ್ ಸಖತ್ ಸೂಪರ್. ಇವನ ಹೆಸರೆಂತ ಗೊತ್ತಾ? ಗಣೇಶ್ ಮಾವ.
ತಿಪ್ಪೈ ಮಾವ.
ಬಾಯಲ್ಲಿಟ್ರೆ ಕರ್ಗೋಯ್ತು. ಫಸ್ಟೇ ಪ್ಯಾನನ್ನ ಆನ್ ಮಾಡ್ಕೊಳ್ಳಿ, ಗ್ಯಾಸ್ನ ಆನ್ ಮಾಡಿ.
ಆಸ್ಪತ್ರೆ ಹೋಗಂದ್ರೆ ಎರಡು ದಿವಸ ಹೋಗಾರ, ನಿನ್ನ ಹೋದ್ರೆ ಇವತ್ತು ಹೋದ್ರು.
ಆಮೇಲೆ ಒಂದು
ತಲೆನೇ ಹೋಯ್ತು.
ಇವಳು ಮಾಡ್ತಿರೋಳು ಇವಳು.
ಮನಗ್ರೆ ಇಚ್ಛೆ
ಸ್ವಲ್ಪ ನೀರು ತಗೊಳ್ಬೇಕು.
ಮನಗ್ರೆ ಹೇಳು ಕೊಡುದಿಲ್ಲ. ಹಾ, ಹೇಳೋಕೆ ಕೊಡಲ್ಲ.
ಇಷ್ಟು ದೊಡ್ಡ ಗ್ಲಾಸಲ್ಲಿ ಒಂದು ಲೋಟ ನೀರು ಹಾಕಿ.
ತೋರಿಸು ತೋರ್ಸು ತೋರ್ಸು.
ಇಷ್ಟು ದೊಡ್ಡ ಗ್ಲಾಸ್.
ಏಯ್ ಮೇಲೆ ಕೆಳಗೆ.
ಇದನ್ನು ಸ್ವಲ್ಪ ಒಂದು ಐದು ನಿಮಿಷ ಬಿಸಿ ಹಾಕಿ ಬಿಡಬೇಕು.
ಅನ್ನ ಸಾರ ಟ್ರೈನು.
ಸ್ಟಾರ್ಟಿಂಗ್
ಇದೇ ಪ್ಯಾಕೆಟ್ ನೋಡಿ, ಇದಕ್ಕೆ ಮೂವತ್ತು ರೂಪಾಯಿ. ಇದರಲ್ಲಿ ಒಂದು ಸ್ವಲ್ಪ ಪಾಸ್ತಾ ಇರ್ತದೆ. ಯಾವ ಥರ ಅಂದರೆ ಈ ಥರ. ಮತ್ತು ಇದೊಂದು ಪೌಡ್ರ್ ಕೊಟ್ಟಿರ್ತರು, ಇದನ್ನು ಹಾಕಬೇಕು. ಸ್ಟಾಪ್ ಮಾಡು, ಸ್ಟಾಪ್ ಮಾಡು. ಇದು ನೋಡಿ, ನೀರು ಸರಿ ಕುದೀತಿದೆ.
ಇದ್ರ ಹಾಕಬೇಕು. ಬಿಸಿ ನೀರು ನೋಡಿ, ಬಿಸಿ ನೀರಾಗಿದೆ.
ಈ ಟೈಮಲ್ಲಿ ಪಾಸ್ತಾನ ಹಾಕಬೇಕು.
ಪಾಸ್ತಾ ಹಾಕ್ತಿದ್ದಾರೆ. ಆಯ್ತದು.
ಈ ಪೌಡ್ರನ್ನ ಹಾಕಬೇಕು.
ಅದರೊಳಗೆ ಒಂದು ಸಣ್ಣ ಬೀಜ ಇದೆ. ಬೀಜ ಅಂದ್ರೆ ಗೊತ್ತಿತ್ತ ಎಲ್ಲಿರ್ತದೆ ಅಂತ?
ಇದನ್ನು ಆಫ್ ಮಾಡು, ವಿಡಿಯೋ ಆಫ್.
ಮನುಷ್ಯರ ಬೀಜ.
ಆಫ್ ಮಾಡು.